ಕರ್ನಾಟಕ ರಾಜ್ಯ Professional Social Worker Welfare Association ವತಿಯಿಂದ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಒತ್ತಾಯಿಸಿ ಸರ್ಕಾರಕ್ಕೆ ಪತ್ರ ಚಳುವಳಿ ಮೂಲಕ ಮನವಿ ಮಾಡಲಾಗುತ್ತಿದೆ ಎಂದು ಅಸೋಸಿಯೇಷನ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಎಂ ಸಂತೋಷ್ ಕುಮಾರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಂಎಸ್ಡಬ್ಲ್ಯೂ ಸ್ನಾತಕೋತ್ತರ ಪದವಿಯನ್ನ ಎರಡು ವರ್ಷ ಅಭ್ಯಾಸ ಮಾಡಿ ಮನೋವೈದ್ಯಕೀಯ, ಮಾನವ ಸಂಪನ್ಮೂಲ ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಸಾಮಾಜಿಕ ಕಾರ್ಯಕರ್ತರಾಗಿ, ಆಪ್ತ ಸಮಾಲೋಚಕರಾಗಿ, ಮನೋವೈದ್ಯಕೀಯ ಸಾಮಾಜಿಕ ಕಾರ್ಯಕರ್ತರಾಗಿ, ಕಾರ್ಖಾನೆಗಳಲ್ಲಿ ಮಾನವ ಸಂಪನ್ಮೂಲ ಅಧಿಕಾರಿಗಳಾಗಿ, ಸಂಯೋಜಕರಾಗಿ, ಕಾನೂನು ಅಧಿಕಾರಿಗಳಾಗಿಯೂ ಕೂಡ ಕರ್ತವ್ಯ ಮಾಡುತ್ತಿದ್ದೇವೆ. ರಾಜ್ಯದಲ್ಲಿ ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ನೌಕರರಿದ್ದೇವೆ. ಅಷ್ಟೇ ಅಲ್ಲದೆ ನಮಗೆ ಮೀಸಲಿಟ್ಟಿರುವಂತಹ ಹುದ್ದೆಗಳಿಗೆ ಬೇರೆಯವರಿಗೆ ಅವಕಾಶ ನೀಡಲಾಗುತ್ತಿದೆ. ಇರುವ ವೇತನವನ್ನ ಬೇರೆ ಸ್ನಾತಕೋತ್ತರ ಪದವೀಧರರಿಗಿಂತಲೂ ಕಡಿಮೆ ವೇತನವನ್ನ ನಮಗೆ ನೀಡುತ್ತಿರುವುದು ಖಂಡನೀಯವಾಗಿದೆ. ಆದ್ದರಿಂದ ಸರ್ಕಾರವು ನಮ್ಮ ಮನವಿಯನ್ನ ಸ್ವೀಕರಿಸಿ ಕೂಡಲೇ ಎಲ್ಲ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿರುವ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತ ನೌಕರರುಗಳಾದ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ರಾಜ್ಯದ ಪ್ರತಿ ಜಿಲ್ಲೆಯಲ್ಲೂ ಕೂಡ ಈ ಪತ್ರ ಚಳುವಳಿ ಮಾಡಿ ಇದನ್ನ ಶಿಕ್ಷಣ ಸಚಿವರು, ಆರೋಗ್ಯ ಸಚಿವರು, ಗೃಹ ಸಚಿವರಿಗೆ ನಮ್ಮ ಬೇಡಿಕೆ ಈಡೇರಿಸುವಂತೆ ಪತ್ರ ಸಲ್ಲಿಸಲಾಗುವುದು ಎಂದರು. ಸುದ್ದಿಗೋಷ್ಠಿಯಲ್ಲಿ ಪ್ರತಿಭಾ, ಶ್ವೇತಾ, ಸಿ ಚಂದನ್ ಕುಮಾರ್, ರಕ್ಷಿತ್ ಗೌಡ, ಅಂಜಿನಪ್ಪ ಉಪಸ್ಥಿತರಿದ್ದರು.
ವೃತ್ತಿಪರ ಸಮಾಜ ಕಾರ್ಯದ ಕಾರ್ಯಕರ್ತರಿಗೆ ಸಂಬಂಧಪಟ್ಟಂತೆ ಅದನ್ನು ಕೂಡಲೇ ಶೀಘ್ರವೇ ಭರ್ತಿ ಮಾಡಿಕೊಳ್ಬೇಕಂತ ಒತ್ತಾಯಿಸ್ತಾ ಇದ್ದೀವಿ. ಜೊತೆಗೆ ಟಿ ಬಿಯಲ್ಲಿ ಕ್ಷಯರೋಗ ನಿರ್ಮೂಲನಾ ಅಧಿಕಾರಿಯಲ್ಲಿ ಸೂಪರ್ವೈಸರ್ ನಮಗೆ ಹುದ್ದೆಗಳನ್ನ ಕೊಡಬೇಕು. ಬ್ರೈನ್ ಹೆಲ್ತ್ ಕ್ಲಿನಿಕ್ ಅಂತ ಇದೆ, ಅದರಲ್ಲೂ ಕೂಡ ಕೋಆರ್ಡಿನೇಟ್ ಹುದ್ದೆಗಳು ನಮಗೆ ಅಂತ ಕೊಡಬೇಕು. ಆದರೆ ಇವು ತಾರತಮ್ಯ ನೀತಿ ತೋರ ಧೋರಣೆಯನ್ನು ಅಳವಡಿಸ್ಕೊಂಡು ಬೇರೆಯವರಿಗೆಲ್ಲನೂ ಕೂಡ ಹುದ್ದೆಗಳನ್ನ ನೀಡ್ತಾ ಇದ್ದಾರೆ. ಸರ್ಕಾರೇತರ ಸಂಸ್ಥೆಗಳಲ್ಲಿ, ಸರ್ಕಾರದ ಯೋಜನೆಗಳ ಸರ್ಕಾರೇತರ ಸಂಸ್ಥೆಗಳಲ್ಲಿ ಬರೀ ಹತ್ತು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ, ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ. ಅದು ಲೇಬರ್ ಆ್ಯಕ್ಟ್ ಪ್ರಕಾರನೂ ಕೂಡ ಕೊಡ್ತಾ ಇಲ್ಲ. ಮಿನಿಮಮ್ ಇಪ್ಪತ್ತು ಸಾವಿರನಾದರೂ ಕೊಡಬೇಕು. ನಾವು ಕೂಡಲೇ ಇಪ್ಪತ್ತೈದು ಸಾವಿರ ಬೇಸಿಕ್ ಸ್ಯಾಲ್ರಿನ ಫಿಕ್ಸ್ ಮಾಡಬೇಕು, ಅದನ್ನು ಕೂಡ ಒತ್ತಾಯಿಸ್ತಾ ಇದ್ದೀವಿ. ಹಾಗೆಯೇ ಆರೋಗ್ಯ ಇಲಾಖೆಯಲ್ಲಿ C P M, D P M ಮತ್ತು ಎನ್ ಟಿ ಸಿ ಪಿ ಕನ್ಸಲ್ಟೆಂಟ್ಗಳೆಲ್ಲನೂ ಕೂಡ ಇದೆ. ನಮಗಿರುವಂತಹ ಹುದ್ದೆಗಳು ಅದು ಬೇರೆಯವ್ರಿಗೂ ಕೂಡ ಪಾಲಾಗ್ತಾ ಇದೆ. ಜಿಲ್ಲಾ ಪಂಚಾಯತಲ್ಲಾಗಿರ್ಬೋದು, ಕಾನೂನು ಇಲಾಖೆಯಲ್ಲಾಗಿರ್ಬೋದು, ಕಾನೂನು ಸೇವಾ ಪ್ರಾಧಿಕಾರದಲ್ಲಾಗಿರ್ಬೋದು ಆಪ್ತ ಸಮಾಲೋಚಕರು ತುಂಬ ಅವಶ್ಯಕತೆವಾಗಿದೆ. ಸೊ ಹಾಗಾಗಿ ಅದನ್ನು ನೇಮಕ ಮಾಡ್ಕೊಳ್ಬೇಕು. ಜೊತೆಗೆ ನವೆಂಬರ್ ಒಂದು ಒಂದರಂದು ಕನ್ನಡ ಪರ ಹೋರಾಟಗಾರರು ಬೇರೆ ಬೇರೆ ಕ್ಷೇತ್ರದಲ್ಲಿ ಏನು ಜಿಲ್ಲಾ ಆಡಳಿತದ ವತಿಯಿಂದ, ರಾಜ್ಯ ರಾಜ್ಯ ಮಟ್ಟದ ವತಿಯಿಂದ ಏನು ಕರ್ನಾಟಕ ಸರ್ಕಾರದ ಅಡಿಯಲ್ಲಿ ಕ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿನ ಕೊಡ್ತಾ ಇದ್ದಾರೆ. ಅದನ್ನು ಕೂಡ ನಮ್ಮ ಎಮ್ ಎಸ್ ಡಬ್ಲ್ಯೂ ಸಾ ವೃತ್ತಿಪರ ಸಾಮಾಜಿಕ ಕಾರ್ಯಕರ್ತರಿಗೆ ಕೂಡ ಗುರುತಿಸಿ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಕನಿಷ್ಠ ಹತ್ತು ಜನಕ್ಕಾದರೂ ಕೊಡಬೇಕು, ರಾಜ್ಯ ಮಟ್ಟದಲ್ಲಿ ಕೊಡ್ ಕೂಡ ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಜೊತೆಗೆ ಮಾರ್ಚ್, ಯಾಕೆಂದರೆ ಇತ್ತೀಚಿನ ದಿನದಲ್ಲಿ ಆತ್ಮಹತ್ಯೆ ಪ್ರಕರಣಗಳು ಜಾಸ್ತಿ ಆಗ್ತಾಯಿದೆ. ನಾವು ಸ್ಪೆಷಲಿಸ್ಟ್ ಹುದ್ದೆಗಳಲ್ಲಿದ್ದೀವಿ. ಸೊ ಹಾಗಾಗಿ ನಮಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕಾಗಿ, ಆ್ಯಕ್ಚುಲಿ ಇವೆಲ್ಲನೂ ಹುದ್ದೆಗಳು ನಮಗೆ ಇದ್ದಿದ್ದು, ಬಟ್ ಪ್ರಶ್ನೆ ಮಾಡೋರು ಯಾರೂ ಇರಲಿಲ್ಲ ಅಂತೇಳಿ ಸ್ವಲ್ಪ ನೆಗ್ಲಿಜೆನ್ಸಿ ಆಗಿಬಿಟ್ಟು ಒಂದು ಇದರಲ್ಲಿ ಬೇರೆಯವರಿಗೆಲ್ಲ ಸ್ಥಾನಮಾನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇತ್ತೀಚಿನ ದಿನದಲ್ಲಿ
ಎಷ್ಟು ಜನ?
ಸರ್, ಸುಮಾರು ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಇದ್ದೀವಿ ಸರ್ ನಾವು. ಎಮ್ ಎಸ್ ಡಬ್ಲ್ಯೂ ವೃತ್ತಿಪರ ಸಮಾಜ ಕಾರ್ಯಕರ್ತ ಅರವತ್ತು ಸಾವಿರ ಜನ ಹೆಚ್ಚು ಹೆಚ್ಚು ಹೆಚ್ಚಾಗಿದ್ದೀವಿ. ವಿದ್ಯಾರ್ಥಿಗಳು ಕೂಡ ಲಕ್ಷದ ಮೇಲೆ ಆಗುತ್ತೆ ವಿದ್ಯಾರ್ಥಿಗಳು ಲೆಕ್ಕ ತೊಗೊಂಡ್ರೆ. ಮತ್ತು ಮಾರ್ಚ್ ಹತ್ತೊಂಬತ್ತರಂದು ಅರವತ್ತು ಸಾವಿರಕ್ಕೂ ಹೆಚ್ಚು ಜನ ಇದ್ದೀವಿ ಮೇಡಮ್.
ಎಷ್ಟಿದ್ದೀರಾ? ಅರವತ್ತು ಸಾವಿರ.
ಮಾರ್ಚ್ ಹತ್ತೊಂಬತ್ತಕ್ಕೆ ವಿಶ್ವ ಸಮಾಜ ಕಾರ್ಯ ದಿನ ಇದೆ. ಸೊ ಅದನ್ನು ಸರ್ಕಾರದಿಂದಲೇ ಪ್ರತಿ ವರ್ಷ ಕೂಡ ವಿಜೃಂಭಣೆಯಾಗಿ ಆಚರಣೆ ಮಾಡಬೇಕು. ಅದರಲ್ಲಿ ನೂರು ಜನ ಸಾಮಾಜಿಕ ಕಾರ್ಯಕರ್ತರನ್ನ ಗುರುತಿಸಿ ಅವ್ರಿಗೂ ಕೂಡ ಪ್ರಶಸ್ತಿ ನೀಡಿ ಸನ್ಮಾನಿಸಬೇಕಾಗಿ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.